ನಮಸ್ಕಾರ ಕರುನಾಡು, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸಖತ್ತಾಗಿದ್ದೀನಿ. ಇವತ್ತು ನಾನು ನಿಮಗೆ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಹೋಗ್ತಾ ಇರುವಂಥ ಪ್ಲೇಸ್ ಬಂದ್ಬಿಟ್ಟು ಇಕ್ಕೇರಿಯ ಅಘೋರೇಶ್ವರ ದೇವಸ್ಥಾನ. ಈ ಒಂದು ದೇವಸ್ಥಾನಕ್ಕೂ ಕೆಳದಿಯ ಅರಸರಿಗೂ ಸಂಬಂಧ ಇದೆ. ಈ ಒಂದು ಇಕ್ಕೇರಿ ಕೆಳದಿ ಅರಸರ ಎರಡನೇ ರಾಜಧಾನಿಯಾಗಿತ್ತು. ಈ ಒಂದು ಇಕ್ಕೇರಿ ಕೆಳದಿ ಅರಸರ ರಾಜಧಾನಿಯಾಗಿದ್ದಾಗಲೇ ಕೆಳದಿಯ ಅರಸರು ತುಂಬಾ ಉತ್ತುಂಗದಲ್ಲಿದ್ದರು ಅಂತ ಹೇಳಲಾಗುತ್ತೆ. ಅದೆಲ್ಲದರ ಬಗ್ಗೆ ಈ ಒಂದು ಲಾಗಲ್ಲಿ ನೋಡೋಣ ಮುಂದೆ ಹೋಗ್ತಾ. ಬ್ರೋ, ಇವಾಗ ನಾನು ಹಿಂದ್ಗಡೆ ನೋಡ್ತಾ ಇದ್ದಾರಲ್ಲ, ಇದು ಬಂದ್ಬಿಟ್ಟು ಕೆಳದಿ ಅರಸರ ಇಕ್ಕೇರಿಯಲ್ಲಿರುವಂತಹ ಅಘೋರೇಶ್ವರ ದೇವಸ್ಥಾನದ ಮುಖ್ಯ ದ್ವಾರ. ಈ ಕಡೆ ಮೊದಲು ಮಂಟಪ ಇರ್ಬೋದು ಅಂತ ಊಹೆ ಮಾಡ್ಬೋದು ಅಷ್ಟೇ. ಆ ಥರ ಗೋಡೆಗಳು ಕಾಣಿಸುತ್ತೆ. ಇತ್ತು ಇಲ್ವೋ ಅಂತ ಗೊತ್ತಿಲ್ಲ. ಒಳಗಡೆ ಹೋಗ್ತಾ ನೋಡೋಣ, ಇದರ ಬಗ್ಗೆ ಇನ್ನೂ ಹೆಚ್ಚೆಚ್ಚಾಗಿ ತಿಳ್ಕೊಳ್ಳೋಣ. ಗುರು, ನಾವು ಈ ಥರ ಒಳಗಡೆ ಬರ್ತಾ ಇದ್ದಂಗೆ ಇಲ್ಲೊಂದು ಪೀಠ ಕಾಣಿಸುತ್ತೆ. ಈ ಒಂದು ಪೀಠನ ನೋಡಿದಾಗ ನಿಮ್ಗೆ ಏನು ಅನಿಸುತ್ತೆ? ದ್ವೀಪವನ್ನು ಅಂಟಿಸುವ ಥರ ಕಾಣಿಸುತ್ತಲ್ಲ. ಈ ಪೀಠದ ಹಿಂದ್ಗಡೆ ಕಾಣ್ತಾ ಇರುವಂತಹ ನಂದಿಯ ವಿಗ್ರಹ ನೋಡಿ. ಇದು ಬಂದ್ಬಿಟ್ಟು ನಂದಿಯ ವಿಗ್ರಹ ಅಂದರೆ ಅಘೋರೇಶ್ವರ ಗರ್ಭಗೃಹದ ಮುಂದ್ಗಡೆ ಇರುವಂಥ ನಂದಿಯ ವಿಗ್ರಹ. ಈ ಒಂದು ವಿಗ್ರಹ ಬಾಲವನ್ನು ಕಟ್ ಮಾಡಲಾಗಿದೆ. ಈ ಒಂದು ನಂದಿ ಮೂರ್ತಿ ಏನಿದೆಯಲ್ಲ, ಈ ನಂದಿ ಮೂರ್ತಿಯ ಬಾಲವನ್ನು ಕಟ್ ಮಾಡಲಾಗಿದೆ. ಇದು ಸುಲ್ತಾನರಿಂದ ದಾಳಿ ಆಗುತ್ತೆ ಈ ಒಂದು ಇಕ್ಕೇರಿ ಸಂಸ್ಥಾನದ ಮೇಲೆ. ಆ ಟೈಮಲ್ಲಿ ದಾಳಿ ಮಾಡಿದಾಗ ಕೆಲವೊಂದಿಷ್ಟು ದೇವಸ್ಥಾನಗಳನ್ನು, ದೇವರ ಮೂರ್ತಿಗಳನ್ನು, ಈ ರೀತಿ ನಂದಿಯ ಬಾಲ ಸುಮಾರು ಧ್ವಂಸವನ್ನು ಮಾಡ್ತಾರೆ. ಎಲ್ಲ ಪ್ರದೇಶವನ್ನು ಧ್ವಂಸ ಮಾಡೋದ್ರ ಜೊತೆಗೆ ಈ ರೀತಿ ಮೂರ್ತಿಗಳನ್ನು, ದೇವರ ಮೂರ್ತಿಗಳನ್ನು ಹೆಚ್ಚಾಗಿ ಅವರು ಭಿನ್ನ ಮಾಡ್ತಾ ಬರ್ತಾರೆ. ಅಂದರೆ ಪೂರ್ತಿನೂ ಕೂಡ ಹಾಳು ಮಾಡೋದಿಲ್ಲ, ಈ ಕಡೆ ಹಾಳು ಮಾಡ್ದೇನೂ ಕೂಡ ಬಿಡೋದಿಲ್ಲ. ಅರ್ಧ ಅಂದರೆ ಹಿಂದೂಗಳ ಸಂಸ್ಕೃತಿ ಪ್ರಕಾರ ಅರ್ಧ ಭಿನ್ನವಾಗಿರುವಂತಹ ಮೂರ್ತಿಗಳನ್ನು ಪೂಜೆ ಮಾಡೋದಿಲ್ಲ ಅನ್ನೋ ಕಾರಣಕ್ಕೆ ಅವರು ಅರ್ಧ ಅರ್ಧನೇ ಹಾಳು ಮಾಡ್ತಾ ಬರ್ತಾರೆ ಎಲ್ಲಿ ಮಾಡಿದ್ರು ಕೂಡ. ಮತ್ತು ನಿಮಗೆ ಈ ರೀತಿ ಎಲ್ಲ ನೋಡಿದಾಗ ಏನು ಅನಿಸುತ್ತೆ, ಈ ಒಂದು ಚಿಹ್ನೆಗಳು ವಿಜಯನಗರ ಸಾಮ್ರಾಜ್ಯದ ಕುರುಹುಗಳನ್ನು ಎತ್ತಿ ತೋರಿಸುತ್ತೆ. ಇದು ವಿಜಯನಗರ ಸಾಮ್ರಾಜ್ಯದ ಒಂದು ಆಳ್ವಿಕೆಯಲ್ಲಿ ಇದ್ದಂತಹ ಒಂದು ಸಾಮಂತರ ಒಂದು ರಾಜ್ಯ ಅಂತ ಹೇಳ್ಬೋದು ನಾವು. ಇದನ್ನು ನೋಡಿದಾಗ ನಂಗಂತೂ ಅದು ಫೀಲ್ ಆಗ್ತಾಯಿದೆ.
ವಿಜಯನಗರ ಸಾಮ್ರಾಜ್ಯ ಇತ್ತು, ಅದೊಂದು ದೊಡ್ಡ ಸಾಮ್ರಾಜ್ಯ. ಅರಮನೆಯ ಒಂದಷ್ಟು ಕಾರುಬಾರುಗಳು ನಡೀತಾ ಇದ್ದಿದ್ದೆಲ್ಲ ಹಂಪಿಲೇ, ಅಂದರೆ ವಿಜಯನಗರದಲ್ಲೇ. ಅದರ ಒಂದು ಅಡಿಯಲ್ಲಿ ಕೆಲವೊಂದಿಷ್ಟು ಸಣ್ಣ ಪುಟ್ಟ ರಾಜ್ಯಗಳು ಬರ್ತಾಯಿದ್ವು. ಆ ಅಡಿಯಲ್ಲಿ ಬರುವಂಥ ಸಣ್ಣ ಪುಟ್ಟ ರಾಜ್ಯಗಳಲ್ಲಿ ಕೆಳದಿಯ ಅರಸರು ಕೂಡ ಒಬ್ಬರು. ಅವರಿಗೆ ಇಕ್ಕೇರಿ ಈ ಭಾಗದ ಒಂದಷ್ಟು ಜಾಗವನ್ನು ಕೊಟ್ಟು, ಇದನ್ನು ನೀವು ನೋಡ್ಕೊಳ್ಳಿ, ಇದನ್ನು ನೀವು ಮೇಂಟೈನ್ ಮಾಡಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದರು. ಆ ರೀತಿ ಕೊಟ್ಟಂತಹ ಇಕ್ಕೇರಿ ಸಂಸ್ಥಾನವನ್ನು ತುಂಬ ದೊಡ್ಡದಾಗಿ ಬೆಳೆಸಿದಂತಹ ಕೆಳದಿ ಅರಸರು ಇದನ್ನು ತುಂಬಾ ವಿಸ್ತಾರ ಮಾಡ್ತಾರೆ. ಅಕ್ಕಪಕ್ಕದಲ್ಲಿದ್ದಂತಹ ಸಣ್ಣ ಪುಟ್ಟ ರಾಜ್ಯಗಳನ್ನು ಗೆಲ್ತಾರೆ, ಸಣ್ಣ ಪುಟ್ಟ ಒಂದಿಷ್ಟು ಪ್ರದೇಶವನ್ನು ಗೆಲ್ತಾರೆ, ಇದನ್ನು ವಿಸ್ತಾರ ಮಾಡ್ತಾ ಹೋಗ್ತಾರೆ. ವಾಸ್ತು ಮತ್ತು ಕಲೆ ಶಿಲ್ಪಕ್ಕೆ ಜಾಸ್ತಿ ಒತ್ತನ್ನು ಕೊಡ್ತಾರೆ. ಹೆಚ್ಚಾಗಿ ಕನ್ನಡ ಭಾಷೆ ವಿಜಯನಗರ ಸಾಮ್ರಾಜ್ಯದವರು ಜಾಸ್ತಿ ಪ್ರೀತಿಸ್ತಾ ಇದ್ರು ಅನ್ನೋ ಕಾರಣಕ್ಕೆ ಇವರು ಕೂಡ ಕನ್ನಡ ಭಾಷೆಯನ್ನು ಜಾಸ್ತಿ ಬೆಳೆಸೋದ್ರ ಕೆಲಸವನ್ನು ಮಾಡ್ತಾರೆ. ಇದು ನೀವು ಹಿಂದ್ಗಡೆ ನೋಡ್ತಾ ಇರುವಂತಹ ನಂದಿಯ ವಿಗ್ರಹ ಆಯ್ತಲ್ಲ, ಇವಾಗ ನನ್ನ ಹಿಂದ್ಗಡೆ ಕಾಣ್ತಾ ಇರೋದು ಅಘೋರೇಶ್ವರನ ಒಂದು ದೇವಸ್ಥಾನ ಗರ್ಭಗೃಹ. ಒಳಗಡೆ ಹೋಗೋದಕ್ಕೆ ಬಿಡೋದಿಲ್ಲ, ಇಲ್ಲಿಂದಾನೇ ನೋಡ್ಕೋಬೇಕಷ್ಟೇ. ಅಘೋರೇಶ್ವರ ಒಂದು ವಿಗ್ರಹ. ಆ್ಯಕ್ಚುಲಿ ಇಲ್ಲಿ ಕಾಣ್ತಾ ಇರುವಂಥ ನಂದಿ ವಿಗ್ರಹ ಬಂದ್ಬಿಟ್ಟು ಇಲ್ಲಿರಲಿಲ್ಲ. ಈ ಪ್ಲೇಸಲ್ಲಿ 32 ಕೈಗಳಿರುವಂತಹ ಅಘೋರೇಶ್ವರನ ಮೂರ್ತಿ ಇತ್ತಂತೆ. ಅದು ಇವಾಗ ತೆಗೆದುಬಿಟ್ಟು ನಂದಿ ಮೂರ್ತಿನ ಇಟ್ಟಿದ್ದಾರೆ. ನಂದಿ ಮೂರ್ತಿನ ಇಟ್ಟಾಗ ನಮ್ಮೆಲ್ಲರಿಗೂ ತಲೆಗೆ ಬರೋದು ಏನು ಅಂತಂದರೆ, ಇರುವಂಥ ಅಘೋರೇಶ್ವರ ದೇವಸ್ಥಾನವು ಶಿವನ ಒಂದು ರೂಪ ಅಂತ ಹೇಳ್ಬೋದು. ಎಲ್ಲಿ ಶಿವ ಇರ್ತಾನೋ, ಎಲ್ಲಿ ಶಿವಲಿಂಗ ಇರುತ್ತೋ ಅಲ್ಲಿ ಅದರ ಮುಂದ್ಗಡೆ ನಂದಿಯ ವಿಗ್ರಹ ಇರುತ್ತೆ. ಇದಂತೂ 100%. ಅಘೋರೇಶ್ವರ ಅಂದರೆ ಒಂದು ಶಿವನ ರೂಪ ಅಂತ ನಾವು ತಿಳ್ಕೊಬೋದು. ಶಿವಲಿಂಗ ಒಳಗಡೆ ಸದ್ಯಕ್ಕೆ ಇಟ್ಟಿದ್ದಾರೆ ಅಘೋರೇಶ್ವರನ ಜಾಗದಲ್ಲಿ. ಇದು ಆ ಕಾಲದಿಂದನೂ ಇರುವಂಥ ಒಂದು ನಂದಿಯ ವಿಗ್ರಹ. ಆದರೆ ಒಳಗಡೆ ಇವಾಗ ಶಿವಲಿಂಗ ಇದೆ ಅಘೋರೇಶ್ವರನ ಜಾಗದಲ್ಲಿ. 32 ಕೈಗಳುಳ್ಳಂಥ ಅಘೋರೇಶ್ವರ ಇದ್ದಂತೆ ಒಳಗಡೆ. ಗುರು ಅಲ್ಲಿಂದ ದೇವಸ್ಥಾನದ ಒಳಗಡೆ ಹೋಗೋ ಹಾಗಿಲ್ಲ. ಅಲ್ಲಿಂದ ನಾವು ದೇವಸ್ಥಾನದ ಅಕ್ಕಪಕ್ಕ ಬಂದು ನೋಡಿದಾಗ ವಿಜಯನಗರ ಸಾಮ್ರಾಜ್ಯದ ಕೆಲವೊಂದಿಷ್ಟು ಕುರುಹುಗಳು ನಮಗೆ ಎದ್ದು ಕಾಣುತ್ತೆ. ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಹೇಳುತ್ತೆ. ವಿಜಯನಗರ ಸಾಮ್ರಾಜ್ಯ, ರಾಷ್ಟ್ರಕೂಟರು ಮತ್ತು ಹೊಯ್ಸಳರು ಮೂರು ಸಾಮ್ರಾಜ್ಯದ ಒಂದಷ್ಟು ಕುರುಹುಗಳು ಈ ಒಂದು ದೇವಸ್ಥಾನದಲ್ಲಿದೆ. ಅಂದರೆ ಮೂರು ಸಾಮ್ರಾಜ್ಯದ ಅಧೀನದಲ್ಲಿ ಬರ್ತಾಯಿದ್ರು ಅಂತ ಇಕ್ಕೇರಿ ಸಂಸ್ಥಾನದ ಅರಸರು, ಕೆಳದಿ ಅರಸರು.
ಈ ರೀತಿಯಾಗಿ ಆಳ್ವಿಕೆಯನ್ನು ಮಾಡಿಕೊಂಡು ತುಂಬ ದೊಡ್ಡದಾಗಿ ಸಾಮ್ರಾಜ್ಯವನ್ನು ವಿಸ್ತಾರ ಮಾಡ್ತಾರೆ. ಇದು ಕೆಳದಿಯ ಅರಸರ ಒಂದಷ್ಟು ರಾಜ್ಯದ ಕೆಳದಿ ಅರಸರ ಇತಿಹಾಸದ ಬಗ್ಗೆ ನಾವು ಕೆಳದಿಗೆ ಹೋಗಿ ನೋಡೋಣ. ಕೆಳದಿಯಲ್ಲಿದೆ. ಅಲ್ಲಿಂದ ಇಲ್ಲಿಗೆ ರಾಜಧಾನಿನ ಯಾವ ಕಾರಣಕ್ಕೆ ಶಿಫ್ಟ್ ಮಾಡ್ತಾರೆ ಅಂತಂದರೆ, ಅವರ ಮೊದಲ ರಾಜಧಾನಿ ಕೆಳದಿಯಾಗಿರುತ್ತೆ. ಕೆಳದಿಯಿಂದ ಇಕ್ಕೇರಿಗೆ ಬರೋದಕ್ಕೆ ಮೂಲ ಕಾರಣ ಬಂದ್ಬಿಟ್ಟು ಈ ಜಾಗ ತುಂಬಾ ಸಮತಟ್ಟಾಗಿತ್ತು, ನೀರಿನ ಯಾವುದೇ ಸಮಸ್ಯೆ ಕೂಡ ಇರಲಿಲ್ಲ. ಈ ಜಾಗ ಕೃಷಿಗೆ ತುಂಬಾ ಲಭ್ಯವಾಗುವಂಥ ಜಾಗ ಆಗಿತ್ತು. ಆ ಕಾರಣಕ್ಕಾಗಿ ಅವರು ಅಲ್ಲಿಂದ ಇಲ್ಲಿಗೆ ಬರ್ತಾರೆ. ಇಲ್ಲಿ ಬಂದು ಈ ಒಂದು ಇಕ್ಕೇರಿ ಪ್ರದೇಶವನ್ನು ತಮ್ಮ ಒಂದು ಸಾಮ್ರಾಜ್ಯವನ್ನಾಗಿ ಮಾಡ್ಕೋತಾರೆ. ಮೊದಲಿಗೆ ಒಂದು ಚಿಕ್ಕ ಪುಟ್ಟ ಕೋಟೆಗಳನ್ನು ಕಟ್ಟಿ ನೋಡ್ತಾರೆ. ಇದು ಯಾಕೋ ಲಭ್ಯವಾಗುವಂಥ ಭೂಮಿ, ಲಭ್ಯವಾಗುವಂಥ ಪ್ರದೇಶ ಅಂತ ಅನಿಸುತ್ತೆ. ಆಮೇಲೆ ಈ ಜಾಗದಲ್ಲಿ ದೇವಸ್ಥಾನಗಳನ್ನು ಕಟ್ತಾ ಸ್ವಲ್ಪ ಕಾಲ ಆದಮೇಲೆ ಇಲ್ಲಿಗೆ ಅವರ ಒಂದು ರಾಜಧಾನಿಯನ್ನು ಶಿಫ್ಟ್ ಮಾಡ್ಕೋತಾರೆ. ರಾಜಧಾನಿಯನ್ನು ಶಿಫ್ಟ್ ಮಾಡಿಕೊಂಡು ಇಲ್ಲಿಂದ ಅವರ ಒಂದು ರಾಜ್ಯಭಾರವನ್ನು ಸ್ಟಾರ್ಟ್ ಮಾಡ್ತಾರೆ. ಸುಮಾರು 1560ರಿಂದ 1640ರವರೆಗೂ ಕೂಡ ಇದು ಕೆಳದಿ ಅರಸರ ರಾಜಧಾನಿಯಾಗಿರುತ್ತೆ. ಸುಮಾರು 80 ವರ್ಷಗಳ ಕಾಲ ಇಕ್ಕೇರಿಯನ್ನು ರಾಜಧಾನಿಯಾಗಿಟ್ಟುಕೊಂಡು ಅವರು ರಾಜ್ಯಭಾರವನ್ನು ಮಾಡ್ತಾರೆ ಕೆಳದಿ ಅರಸರು. ಮತ್ತು ಇಲ್ಲಿಂದ ಬೇರೆ ಕಡೆಗೆ ಶಿಫ್ಟ್ ಮಾಡಿದ್ರು ಕೂಡ ಅವರ ಒಂದು ಅರಸರು ಅನ್ನುವಂತಹ, ಕೆಳದಿ ಅರಸರು ಅನ್ನುವಂಥ ಒಂದು ಹೆಸರಿನ ಜೊತೆಗೆ ಇಕ್ಕೇರಿ ಅನ್ನುವುದು ಕೂಡ ಅವರಿಗೆ ಟ್ಯಾಗ್ಲೈನ್ ಆಗಿ ಹೋಗ್ಬಿಡುತ್ತೆ. ಅಂದರೆ ಜನ ಇವರು ಯಾವ ರೀತಿ ಇಂಪ್ರೂವ್ಮೆಂಟ್ಸನ್ನು ತೋರಿಸಿರ್ತಾರೆ ಅಂತಂದರೆ ಇಕ್ಕೇರಿ ಅನ್ನೋದನ್ನು ಮರೀಲಿಕ್ಕೆ ಆಗೋದಿಲ್ಲ. ಇಕ್ಕೇರಿ ಅನ್ನೋ ಅರಸರು ಅಂದರೂ ಒಂದೇ, ಕೆಳದಿ ಅರಸರು ಒಂದು ಒಂದೇ. ಆ ರೀತಿ ಇಂಪ್ಯಾಕ್ಟನ್ನು ಈ ಪ್ರದೇಶದಲ್ಲಿ ಮಾಡಿರ್ತಾರೆ. ಗುರು, ಇವಾಗ ನನ್ನ ಹಿಂದ್ಗಡೆ ಕಾಣ್ತಾ ಇರೋದು ಅಖಿಲಾಂಡೇಶ್ವರ ದೇವಸ್ಥಾನ ಅಂತೆ. ಅಘೋರೇಶ್ವರ ದೇವಸ್ಥಾನ ಯಾವ ಒಂದು ಶೈಲಿಯಲ್ಲಿದೆಯೋ ಅದೇ ಶೈಲಿಯಲ್ಲಿ ಚಿಕ್ಕ ಪುಟ್ಟ ದೇವಸ್ಥಾನಗಳನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಆ ದೇವಸ್ಥಾನಗಳಿಗೆ ಒಂದಕ್ಕೆ ಅಖಿಲಾಂಡೇಶ್ವರಿ, ಮತ್ತು ಒಳಗಡೆ ಇನ್ನೂ ಕೆಲವೊಂದಿಷ್ಟು ದೇವಸ್ಥಾನ, ನಾಗದೇವ, ಗಣೇಶ, ಈ ರೀತಿ 3-4 ದೇವರ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ ರೀತಿಯಾಗಿರುವಂಥ ಒಂದಷ್ಟು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಅವರು ಕೊಡ್ತಾ ಇದ್ದಂತಹ ಬೆಲೆ ಎಷ್ಟು ಅಂತ ಇದರಿಂದ ತಿಳಿಯುತ್ತೆ. ಮತ್ತು ಇಕ್ಕೇರಿಯ ಒಂದು ಸಂಸ್ಥಾನ ಅಂದರೆ ಕೆಳದಿ ಅರಸರು ಇಕ್ಕೇರಿಯ ರಾಜಧಾನಿಯನ್ನಾಗಿಟ್ಕೊಂಡು ರಾಜ್ಯಭಾರ ಮಾಡ್ತಾ ಇದ್ದಂಥ ಸಮಯದಲ್ಲಿ ತೆಗೆದಂತಹ ಒಂದಿಷ್ಟು ಮುದ್ರಣ ಮಾಡಿದಂತಹ ನಾಣ್ಯಗಳಿಗೆ ಅವರು ಇಕ್ಕೇರಿ ಪಗೋಡ ಮತ್ತು ಪಣ ಅಂತ ಕರಿತಾ ಇದ್ರಂತೆ. ಈ ರೀತಿ ಈ ನಾಣ್ಯಗಳನ್ನು ಇಲ್ಲಿಂದ ರಾಜಧಾನಿಯನ್ನು ಶಿಫ್ಟ್ ಮಾಡಿದ ಮೇಲೂ ಕೂಡ ಯೂಸ್ ಮಾಡ್ತಾಯಿದ್ರು ಅವುಗಳನ್ನು. ಕೆಲವೊಂದಿಷ್ಟು ಸಮಯ ಕಳೆದ ಮೇಲೆ ಅವುಗಳನ್ನು ಮುಂದಿನ ಅರಸರು ಬ್ಯಾನ್ ಮಾಡ್ತಾರೆ ಆ ನಾಣ್ಯಗಳನ್ನು. ಅದರ ಬಗ್ಗೆ ನಾವು ಇವಾಗ ಕೆಳದಿಗೆ ಹೋಗಿ ನೋಡೋಣ. ಕೆಳದಿಯ ಅರಸರ ಇತಿಹಾಸವನ್ನು ಡೈರೆಕ್ಟಾಗಿ ಕೆಳದಿಲಿ ಹೋಗಿ ನೋಡೋಣ. ಇಲ್ಲಿ ಇಕ್ಕೇರಿಯಲ್ಲಿರುವಂತಹ ಕೆಲವೊಂದಿಷ್ಟು ಭಿನ್ನವಾಗಿರುವಂತಹ ಮೂರ್ತಿಗಳನ್ನು ಇಲ್ಲಿ ತೆಗೆದುಕೊಂಡು ಬಂದಿಟ್ಟಿದ್ದಾರೆ. ಇದೇನು ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಮೂಲ ಅಘೋರೇಶ್ವರ ಮೂರ್ತಿಯ ಪಾದಗಳು. ಇದರ ಮೇಲ್ಗಡೆ ಮೂರ್ತಿಯನ್ನೆಲ್ಲ ಹಾಳು ಮಾಡಿದ್ದಾರೆ. ಯಾರು ಅಂತಂದರೆ ಸುಲ್ತಾನರು. ವಿಜಯನಗರ ಸಾಮ್ರಾಜ್ಯದ ಮೇಲೆ ದಾಳಿ ಮಾಡ್ತಾರಲ್ಲ, ಸಂಪತ್ತಿಗೋಸ್ಕರ ವಿಜಯನಗರ ಸಾಮ್ರಾಜ್ಯದ ಮೇಲೆ ದಾಳಿ ಮಾಡಿದಾಗ ಅದೇ ರೀತಿ ಈ ಒಂದು ಸಾಮ್ರಾಜ್ಯದ ಮೇಲೂ ಕೂಡ ದಾಳಿ ಮಾಡ್ತಾರೆ. ಆಮೇಲೆ ಈ ಸಾಮ್ರಾಜ್ಯವನ್ನು ತಮ್ಮ ವಶ ಮಾಡ್ಕೊಂಡ ಮೇಲೆ ಈ ರೀತಿ ದಾಳಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದ್ದಿರುವಂಥ ಮೂರ್ತಿಗಳನ್ನು ಕೆಡಿಸೋದು, ಅಂದರೆ ಅವುಗಳನ್ನು ಭಿನ್ನ ಮಾಡುವಂಥ ಕೆಲಸ ಅದನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದು ಬಂದ್ಬಿಟ್ಟು ಅಘೋರೇಶ್ವರ ಮೂಲ ಮೂರ್ತಿಯ ಪಾದಗಳಿದು, ನೋಡ್ಕೊಂಬಿಡಿ. ಇದೆಲ್ಲವೂ ಕೂಡ ಅಘೋರೇಶ್ವರ ಮೂರ್ತಿಯ ಒಂದಷ್ಟು ಭಾಗಗಳು ಮತ್ತು ಬೇರೆ ಮೂರ್ತಿಯ ಭಾಗಗಳು ಆಗಿರ್ಬೋದು. ಇದು ನೋಡಿ, ಹೋಮ ಮಾಡ್ತಾ ಇದ್ದಂಥ ಜಾಗ ಅಂತ ಅನಿಸುತ್ತೆ, ಯಾವ ರೀತಿ ಇದೆ. ಇದೊಂಥರ ಕೋಟೆ ಶೈಲಿ ಬೇರೆಯೇ ಇದೆ ಗುರು. ಕೆಳದಿ ಅರಸರು ಅವರು ಮಾಡಿಕೊಂಡಂತಹ ಒಂದಷ್ಟು ವಾಸ್ತುಶಿಲ್ಪಗಳು ಅವರ ಶೈಲಿಯಲ್ಲಿ, ಅದು ಯಾರ್ದು ಕಾಪಿ ಅಂತ ಹೇಳೋಕ್ಕಾಗಲ್ಲ. ಒಂದಷ್ಟನ್ನು ನೋಡ್ಕೊಂಡು ಬರ್ತಾರೆ ಬೇರೆ ಬೇರೆ ರಾಜ್ಯಕ್ಕೆ ಹೋಗಿ, ಅವುಗಳನ್ನು ನೋಡ್ಕೊಂಡು ಬಂದು ಅವುಗಳನ್ನು ತಮ್ಮ ಶೈಲಿಯಲ್ಲಿ ತಯಾರು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇವಾಗ ನೀವು ಇಲ್ಲಿಂದ ನೋಡ್ತಾ ಇದ್ದೀರಲ್ಲ, ಅಲ್ಲಿ ಕಾಣ್ತಾ ಇರುವಂತಹ ವಿಂಡೋಸ್ ನೋಡಿ, ಅಂದರೆ ಕಿಟಕಿಗಳು. ಆ ಕಿಟಕಿಗಳನ್ನು ನೋಡಿದಾಗ ನಿಮ್ಗೇನು ಅನಿಸುತ್ತೆ? ಅದೆಲ್ಲವೂ ಕೂಡ ದೆಹಲಿ ಸುಲ್ತಾನರ ಶೈಲಿ ಅಂತ ಕಂಡು ಬರುತ್ತೆ. ದೆಹಲಿ ಸುಲ್ತಾನರ ಶೈಲಿ ಅಂದರೆ ಅವರು ಯಾವ ರೀತಿ ಅಂದರೆ ಪ್ಲೇನಾಗಿ ಬರುತ್ತೆ ಅವ್ರದ್ದು. ಆದರೆ ಇವರು ಇದರಲ್ಲೇ ತಮ್ಮದು ಒಂದು ಸ್ವಂತ ಬುದ್ಧಿನ ಓಡಿಸ್ಬಿಟ್ಟು ಅವುಗಳಿಗೆ ಡಿಸೈನ್ ಮಾಡಿದ್ದಾರೆ. ಅವುಗಳನ್ನು ಡಿಸೈನ್ ಮಾಡಿ ಒಳಗಡೆ ಇರುವಂತಹ ಮುಖಕ್ಕೂ ಕೂಡ ಡಿಸೈನ್ ಮಾಡಿದ್ದಾರೆ. ಇದನ್ನು ಈ ಒಂದು ಸಂಸ್ಥಾನದ ದೊಡ್ಡ ಸಂಕಣ್ಣ ನಾಯಕ ಅಂತ ಹೇಳ್ಬಿಟ್ಟು ರಾಜ, ಅವನು ಇಲ್ಲಿಂದ ಕೆಲವೊಂದಿಷ್ಟು ದಿವಸ ಉತ್ತರದ ಭಾಗಕ್ಕೆ ಸನ್ಯಾಸಿ ರೂಪದಲ್ಲಿ ಹೋಗಿ ಇವೆಲ್ಲವನ್ನು ಕೂಡ ನೋಡಿಕೊಂಡು ಒಂದು ಹಾಳೆಯಲ್ಲಿ ಚಿತ್ರ ಬಿಡಿಸ್ಕೊಂಡು ಬಂದು ಇವುಗಳನ್ನು ಇಲ್ಲಿ ಇನ್ಬಿಲ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆ ರೀತಿ ಸ್ಟಾರ್ಟ್ ಮಾಡಿ ಆ ರೀತಿ ಕಲ್ತ್ಕೊಂಡು ಬೇರೆಯವ್ರದನ್ನು ನೋಡಿ ತಮ್ಮ ಶೈಲಿಯಲ್ಲಿ ಮಾಡಬೇಕಲ್ಲ, ಅವ್ರದನ್ನು ನೋಡಿ ಅದೇ ರೀತಿ ಮಾಡಿದ್ರೆ ಅದು ಕಾಪಿ ಆಗಿಬಿಡುತ್ತೆ. ತಮ್ಮದೇನೋ ಹೊಸದಾಗಿ ಅದರಲ್ಲಿ ಇನ್ಬಿಲ್ಟ್ ಮಾಡಿದ್ರೆ ಅದು ಅವರ ಸ್ವಂತ ಶೈಲಿ ಆಗುತ್ತೆ. ಆ ರೀತಿ ಮಾಡುವಂಥ ಒಂದು ಕಲೆ ಇದ್ದಿದ್ದು ಕೆಳದಿಯ ಸಂಸ್ಥಾನದವ್ರಿಗೆ ಮಾತ್ರ.
ಇವರು ಕನ್ನಡವನ್ನು ತುಂಬಾ ಉತ್ತುಂಗದಲ್ಲಿ ತೆಗೆದುಕೊಂಡು ಹೋಗ್ತಾರೆ. ಕನ್ನಡವನ್ನು ಉಳಿಸುವಂಥ ಪ್ರಯತ್ನದಲ್ಲಿ ಇವರ ಪಾತ್ರ ತುಂಬ ದೊಡ್ಡದು. ಅದನ್ನು ನಾವು ಕೆಳದಿಗೆ ಹೋಗಿ ನೋಡೋಣ ಬನ್ನಿ. ಇವಾಗ ಡೈರೆಕ್ಟಾಗಿ ನಾವು ಕೆಳದಿಯಲ್ಲಿ ಸಿಗೋಣ.